ಮಹಾತ್ಮ ಬಸವಣ್ಣವರು ಹೇಳಿದರು, ಸ್ವರ್ಗಲೋಕ ಮರ್ತ್ಯಲೋಕ ಎಂಬುದು ಬೇರೆ ಕಾಣಿರು. ಸತ್ಯವನ್ನು ನುಡಿಯುವುದೇ ಸ್ವರ್ಗಲೋಕ, ಮರ್ತ್ಯವನ್ನು ನುಡಿಯುವುದೇ ಮಿಥ್ಯವನ್ನು ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದರು. ಇನ್ನು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಲ್ಲ. ಆಚಾರ ಅಂದರೆ ಏನು? ಸದಾಚಾರ. ಪ್ರತಿಯೊಂದು ಕ್ಷಣಕ್ಕೂ ಸತ್ಯಾಭಿಮುಖವಾಗಿ ನಾವು ನಡೆಯುವುದೇ ಧರ್ಮ ಅಂತ ಹೇಳಿಬಿಟ್ಟಿಲ್ಲ. ಆ ಧರ್ಮದ ಧರ್ಮಸಮ್ಮತವಾಗಿ ನಡಿಬೇಕು ನಾವು. ಧರ್ಮಸಮ್ಮತವಾಗಿ ಏನು ನಡಿಬೇಕು? ಯಾವ ಆಚರಣೆಗಳು ತೊಗೊಂಡಾರ, ಏನು ಮಾಡಿದರೆ ನಾವು ಸತ್ಯ ಸತ್ಯಕ್ಕೆ ಪೂರಕವಾಗಿ ಏನು ನಡಿತೀವಿ? ಒಟ್ಟಿನ ಮೇಲೆ ಸತ್ಯಕ್ಕೆ ಪೂರಕವಾಗಿ ನಡೆಯೋದು ಧರ್ಮ, ಧರ್ಮಾಚರಣೆ ಅಂತಾರೆ ಅದಕ್ಕೆ. ನಾವು ಈ ಪ್ರಕಾರ ಮಾಡಿದ್ವಿ, ನಾವು ಪ್ರತಿಯೊಂದು ವಸ್ತುಗಳು ಮಾಡ್ತೀವಿ, ಇದು ಸತ್ಯಕ್ಕೆ ಪೂರಕ ಆಗಿದೆ ಮಾರಕ ಆಗಿದೆ ವಿಚಾರ ಮಾಡಬೇಕು. ಇದು ಈಗ ಕೊಡಬೇಕು, ಸತ್ಯಕ್ಕೆ ಪೂರಕ ಆಗಿದೆ ಮಾರಕ ಆಗಿದೆ ವಿಚಾರ ಮಾಡಬೇಕು. ಪ್ರತಿಯೊಂದು ಕ್ಷಣಗಳನ್ನು ನಾವು ವಿಚಾರ ಮಾಡಿ ಮಾಡಬೇಕು. ನಾವು ಧರ್ಮ ಧರ್ಮ ಮಾಡ್ತೀವಿ. ಈಗ ಇದು ನಾವು ದ ದಾನ ದಾನ ಮಾಡ್ತಿದ್ವಿ, ಇದು ಸತ್ಪಾತ್ರ ದಾನನೋ ಅಥವಾ ಬೇರೆ ದಾನನೋ ಅಂತ ಅದು ವಿಚಾರ ಮಾಡಬೇಕು. ಸತ್ಪಾತ್ರರಿಗಲ್ದ ಬೇರೆಯವರು ಮಾಡಿದ ದಾನ ದಾನ ಅನಿಸೋದಿಲ್ಲ, ಸತ್ಪಾತ್ರರೇ ಮಾಡಬೇಕಾಗ್ತದೆ. ಹೀಗೆ ವಿಚಾರ ಮಾಡಬೇಕು. ಪ್ರತಿಯೊಂದು ಆಚರಣೆಗಳು ನಾವೇನು ಮಾಡಬೇಕು? ಅನುಷ್ಠಾನ ಮಾಡೋ ಆಚರಣೆ ಅಂದರೆ ದೇವರ ಪೂಜೆ ಗೀಜೆ ಸ ಏನು ಮಾಡ್ತಾರೆ ತಿಳ್ಕೊಳ್ಬೇಕೇನು, ಮನುಷ್ಯನಾಗಿ ಏನು ಮಾಡಬೇಕು, ನಾವು ಏನು ಪರಿಪಾಲನೆ ಮಾಡಬೇಕು, ಸ್ನಾನ ಸಂಧ್ಯಾವಂದನೆ ಮುಖ್ಯವಾಗಿ ಎಲ್ಲ ಏನೇನು ಅದಾವೆ ಎಲ್ಲ ಆಚರಣೆಗಳು ಧರ್ಮಾಚರಣೆಗಳು ಮಾಡಬೇಕು. ಯಾಕಂದರೆ ಪ್ರತಿಯೊಂದು ಸತ್ಯಕ್ಕೆ ಪೂರಕವಾಗಿತ್ತು ಪೂರಕವಾಗಿತ್ತು ಅವೆಲ್ಲ ಪ್ರತಿಯೊಂದು ನಾವು ಆ ಪ್ರಕಾರ ಪಾಲಿಸಿದಾಗ ನಾವು ಇದಕ್ಕೆ ಯೋಗ್ಯ ಆಗ್ತೀವಿ, ಯೋಗ್ಯವಾಗಿ. ಅದಕ್ಕೆ ಆಚರಣೆಗಳು ಮತ್ತು ಬರೀ ಬಾಯಲ್ಲಿ ಹೇಳಿದೆ, ಈಗ ಮುಂಜಾನೆ ಹೇಳಬೇಕು, ಬ್ರಾಹ್ಮಿ ಮುಹೂರ್ತ ಹೇಳಬೇಕು ಅಂತಂತಾರೆ ಜನ. ನಾವು ಹೇಳಿದ ಪ್ರಕಾರ ನಡಿಬೇಕು. ಮುಂಜಾನೆ ಎದ್ದು ಬೇರೆ ಪ್ರಾತಃ ಕಾಲದಲ್ಲಿ ಹೇಳಬೇಕು, ಸ್ನಾನ ಸಂಧ್ಯಾವಂದನೆ ಮುಗಿಸ್ಬೇಕು, ಇವೆಲ್ಲ ಆಚರಣೆಗಳು ಅಂತಾರೆ, ಸದ್ಧರ್ಮಾಚರಣೆಗಳು. ಇದೆಲ್ಲ ಸದ್ಧರ್ಮಾಚರಣೆ ಆಚರಣೆಗಳಿದ್ದಾಗ ನಮಗೆ ಫಲಕಾರಿ ಆಗ್ತದೆ.